ನಮಸ್ತೆ. ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಟ್ರಸ್ಟ್, ಹೂವಿನಡಗಲಿ. ನನ್ನ ನೆಚ್ಚಿನ ಕವಿತೆ. ವಿಷಯ ನಾವು ಹಳ್ಳಿ ಮಂದಿರಿ. ನಾವು ಹಳ್ಳಿ ಮಂದಿರಿ, ನಮಗೆ ಟಿ ವಿ ನೋಡೋದು ಗೊತ್ತಿಲ್ಲರಿ, ಟಿ ವಿಯಿಂದ ನಡೆಯೋದು ಗೊತ್ತ್ರಿ. ನಮಗೆ ಟಿ ವಿ ನೋಡೋದು ಗೊತ್ತಿಲ್ಲರಿ, ಟಿ ವಿಯಿಂದ ನಡೆಯೋದು ಗೊತ್ತ್ರಿ. ತಲೆ ಎತ್ತಿ ನಡೆಯೋದು ಗೊತ್ತಿಲ್ಲರಿ, ತಲೆ ಬಾಗಿ ನಡೆಯೋದು ಗೊತ್ತು ರೀ. ತಲೆ ಎತ್ತಿ ನಡೆಯೋದು ಗೊತ್ತಿಲ್ಲರಿ, ತಲೆ ಬಾಗಿ ನಡೆಯೋದು ಗೊತ್ತು ರೀ. ಕಾಲೆತ್ತಿ ಒದೆಯುವುದು ಗೊತ್ತಿಲ್ಲರಿ, ಕಾಲಿಗೆ ನಮಸ್ಕಾರ ಮಾಡೋದು ಗೊತ್ತು ರೀ. ಕಾಲೆತ್ತಿ ಒದೆಯುವುದು ಗೊತ್ತಿಲ್ಲರಿ, ಕಾಲಿಗೆ ನಮಸ್ಕಾರ ಮಾಡೋದು ಗೊತ್ತು ರೀ. ಕೈ ಎತ್ತಿ ಒಡೆಯುವುದು ಗೊತ್ತಿಲ್ಲರಿ, ಕೈ ತುತ್ತು ಕೊಡುವುದು ಗೊತ್ತು ರೀ. ಕೈ ಎತ್ತಿ ಒಡೆಯುವುದು ಗೊತ್ತಿಲ್ಲ ರೀ, ಕೈ ತುತ್ತು ಕೊಡುವುದು ಗೊತ್ತು ರೀ. ಚಾಡಿ ಮಾತು ಕೇಳೋದು ಗೊತ್ತಿಲ್ಲರಿ, ಚಾಡಿ ಮಾತು ಕೇಳೋದು ಗೊತ್ತಿಲ್ಲರಿ, ಚಾವಡಿ ಹಾಡು ಕೇಳೋದು ಗೊತ್ತೈತ್ರಿ. ಚಾವಡಿ ಹಾಡು ಕೇಳೋದು ಗೊತ್ತೈತ್ರಿ. ಗೋಡೆಗೆ ಕಿವಿ ಇಡೋದು ಗೊತ್ತಿಲ್ರಿ, ಗೋಡೆಗೆ ಕಿವಿ ಇಡೋದು ಗೊತ್ತಿಲ್ರಿ, ಗೋಡೆಗೆ ಕುಂಬಿ ಕಟ್ಟುವುದು ಗೊತ್ತೈತ್ರಿ. ಗೋಡೆಗೆ ಕುಂಬಿ ಕಟ್ಟುವುದು ಗೊತ್ತೈತ್ರಿ. ಸುಳ್ಳಿನ ಮನೆ ಕಟ್ಟೋದು ಗೊತ್ತಿಲ್ರಿ, ಸುಳ್ಳಿನ ಮನೆ ಕಟ್ಟೋದು ಗೊತ್ತಿಲ್ರಿ, ಸುಣ್ಣ ಮಾರೋ ಕೆಲಸ ಗೊತ್ತೈತ್ರಿ. ಸುಣ್ಣ ಮಾರೋ ಕೆಲಸ ಗೊತ್ತೈತ್ರಿ. ಬೆಂಕಿ ಇಡುವುದು ಗೊತ್ತಿಲ್ರಿ, ಬೆಂಕಿ ಇಡುವುದು ಗೊತ್ತಿಲ್ರಿ, ಬೆಂಕಿಯಲ್ಲಿ ಅಡುಗೆ ಮಾಡೋದು ಗೊತ್ತೈತ್ರಿ. ಬೆಂಕಿಯಲ್ಲಿ ಅಡುಗೆ ಮಾಡೋದು ಗೊತ್ತೈತ್ರಿ. ಕೈ ಕಾಲು ಮುರಿಯೋದು ಗೊತ್ತಿಲ್ರಿ, ಕೈ ಕಾಲು ಮುರಿಯೋದು ಗೊತ್ತಿಲ್ರಿ, ಕಬ್ಬಿನ ಜಲ್ಲೆ ಕಡಿಯೋದು ಗೊತ್ತೈತ್ರಿ. ಕಬ್ಬಿನ ಜಲ್ಲೆ ಕಡಿಯೋದು ಗೊತ್ತೈತ್ರಿ. ಚಪ್ಪಲಿ ಹಾಕೋದು ಗೊತ್ತಿಲ್ರಿ, ಚಾಮರ ಬೀಸೋದು ಗೊತ್ತೈತ್ರಿ. ಚಪ್ಪಲಿ ಹಾಕೋದು ಗೊತ್ತಿಲ್ರಿ, ಚಾಮರ ಬೀಸೋದು ಗೊತ್ತೈತ್ರಿ. ರಾಗಿ ಮಾಲ್ಟ್ ಗೊತ್ತಿಲ್ರಿ, ರಾಗಿ ಗಂಜಿ ಮುದ್ದೆ ಗೊತ್ತೈತ್ರಿ. ರಾಗಿ ಮಾಲ್ಟ್ ಗೊತ್ತಿಲ್ರಿ, ರಾಗಿ ಗಂಜಿ ಮುದ್ದೆ ಗೊತ್ತೈತ್ರಿ. ಅನ್ನ ಬಿಸಾಕೋದು ಗೊತ್ತಿಲ್ರಿ, ಅಕ್ಕಿ ಬೆಳೆಯೋದು ಗೊತ್ತೈತ್ರಿ. ಅನ್ನ ಬಿಸಾಕೋದು ಗೊತ್ತಿಲ್ರಿ, ಅಕ್ಕಿ ಬೆಳೆಯೋದು ಗೊತ್ತೈತ್ರಿ. ಕೈ ಮೇಲೆತ್ತಿ ನಿಲ್ಸೋದು ಗೊತ್ತಿಲ್ರಿ, ಕೈ ಕಟ್ಟಿ ನಿಲ್ಲೋದು ಗೊತ್ತೈತ್ರಿ. ಕೈ ಮೇಲೆತ್ತಿ ನಿಲ್ಸೋದು ಗೊತ್ತಿಲ್ರಿ, ಕೈ ಕಟ್ಟಿ ನಿಲ್ಲೋದು ಗೊತ್ತೈತ್ರಿ. ಊಟಕ್ಕೆ ಬಾ ಅನ್ನೋದು ಗೊತ್ತಿಲ್ರಿ, ತಟ್ಟೆ ಇಟ್ಟು ಉಣ್ಣು ಅನ್ನೋದು ಗೊತ್ತೈತ್ರಿ. ಊಟಕ್ಕೆ ಬಾ ಅನ್ನೋದು ಗೊತ್ತಿಲ್ರಿ, ತಟ್ಟೆ ಇಟ್ಟು ಉಣ್ಣು ಅನ್ನೋದು ಗೊತ್ತೈತ್ರಿ. ಬಣ್ಣದ ಬಟ್ಟೆ ಹಾಕೋದು ಗೊತ್ತಿಲ್ರಿ, ಒಂದೇ ಬಣ್ಣ ಗೊತ್ತೈತ್ರಿ. ಬಣ್ಣದ ಬಟ್ಟೆ ಹಾಕೋದು ಗೊತ್ತಿಲ್ರಿ, ಒಂದೇ ಬಣ್ಣ ಗೊತ್ತೈತ್ರಿ. ಆಚಾರ ಗೊತ್ತಿಲ್ರಿ, ವಿಚಾರ ಮಾಡಿ ನಡೆಯೋದು ಗೊತ್ತೈತ್ರಿ. ಆಚಾರ ಗೊತ್ತಿಲ್ರಿ, ವಿಚಾರ ಮಾಡಿ ನಡೆಯೋದು ಗೊತ್ತೈತ್ರಿ. ನೂರು ದೇವರ ಹೆಸರು ಗೊತ್ತಿಲ್ರಿ, ಊರಿಗೊಬ್ಬ ಕುಂತವನ ಬಸವಣ್ಣ ಗೊತ್ತೈತ್ರಿ. ನೂರು ದೇವರ ಹೆಸರು ಗೊತ್ತಿಲ್ರಿ, ಊರಿಗೊಬ್ಬ ಕುಂತ ಬಸವಣ್ಣ ಗೊತ್ತೈತ್ರಿ. ಬಂಗಾರ ಕೊಳ್ಳೋದು ಗೊತ್ತಿಲ್ರಿ, ಬರಗಾಲದಲ್ಲಿ ಬದುಕೋದು ಗೊತ್ತೈತ್ರಿ. ಬಂಗಾರ ಕೊಳ್ಳೋದು ಗೊತ್ತಿಲ್ರಿ, ಬರಗಾಲದಲ್ಲಿ ಬದುಕೋದು ಗೊತ್ತೈತ್ರಿ.
ನೀರ ಕುಡಿಯೋದು ಗೊತ್ತಿಲ್ರಿ, ನೀರು ಕುಡಿಯೋದು ಗೊತ್ತೈತ್ರಿ. ನೀರ ಕುಡಿಯೋದು ಗೊತ್ತಿಲ್ರಿ, ನೀರು ಕುಡಿಯೋದು ಗೊತ್ತೈತ್ರಿ. ಮೊಬೈಲ್ ಫೋನ್ ಗೊತ್ತಿಲ್ರಿ, ಲ್ಯಾಂಡ್ ಫೋನ್ ಗೊತ್ತೈತ್ರಿ. ಮೊಬೈಲ್ ಫೋನ್ ಗೊತ್ತಿಲ್ರಿ, ಲ್ಯಾಂಡ್ ಫೋನ್ ಗೊತ್ತೈತ್ರಿ. ನಾವು ಹಳ್ಳಿ ಮಂದಿ ರೀ, ನಮ್ಮ ಬದುಕು ನೆಮ್ಮದಿ ತುಂಬೈತ್ರಿ. ನಾವು ಹಳ್ಳಿ ಮಂದಿ ರೀ, ನಮ್ಮ ಬದುಕು ನೆಮ್ಮದಿ ತುಂಬೈತ್ರಿ. ಜಿ ಆರ್ Basavarajeshwari, ಸರ್ಕಾರಿ ಪ್ರೌಢಶಾಲೆ, ಹಗರಿಗಜಾಪುರ. ನಮಸ್ತೆ.